Hello friends, welcome back. ಇವತ್ತಿನ tasty tasty recipe bangda fry. So fish fry ನಾನು ಹೇಗೆ ಮಾಡ್ತೀನಿ, ನಮ್ಮೂರ ಕಡೆ ಹೇಗೆ ಮಾಡ್ತಾರೆ ನಿಮಗೂ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಸೊ ಇದು ಬಂಗಡೆ ಮೀನು. ಸೊ ಯೂಶ್ವಲಿ ಬೆಂಗಳೂರಲ್ಲಿ ಬಂಗಡೆ ಮೀನೇ ಅಷ್ಟು ಚೆನ್ನಾಗಿ ಸಿಕ್ಕೋದು, ಇಲ್ಲಾಂದರೆ ಊರಲ್ಲಾದರೆ ಯಾವ ಮೀನು ಬೇಕಾದರೂ ಸಿಕ್ಕುತ್ತೆ, ಅದು ತುಂಬ ಫ್ರೆಶ್ ಆಗಿರುತ್ತೆ. ಸೊ ಇವತ್ತಿಗೆ ಇದು ಫ್ರೆಶ್ ಮೀನು. ಸೊ ನೋಡ್ಬೋದು ನೀವು. ಸೊ ಇದು ಮೀನು ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಇದು ಮೀನಿಂದು ಮೊಟ್ಟೆ, ಸರಿನಾ? ಸೊ ಮೀನು ಮೊಟ್ಟೆನೂ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಸೊ ಹಾಗಾದರೆ ಯಾವ ಮಸಾಲೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಪಕ್ಕಾ ನಮ್ಮ ಸ್ಟೈಲ್, ನಮ್ಮ ಉಡುಪಿ ಸ್ಟೈಲ್ನ ಮಸಾಲೆ ನಾನು ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಯಾವ ರೀತಿ ಹಾಕ್ತೀವೋ ಆ ರೀತಿ. ಸೊ ಇಲ್ಲಿ ನೋಡ್ಬೋದು ನೀವು, ಇದು ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು 20 ಮೆಣಸು ತೊಗೊಂಡಿದ್ದೀನಿ. ಹಾಗೆ ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ, ಹಾಗೆ ಶುಂಠಿ, ಸ್ವಲ್ಪ ಅಕ್ಕಿ. ಇದನ್ನು ಹುರ್ಕೊಳ್ಬೇಕು, ಸ್ವಲ್ಪ ಹುರ್ಕೊಂಡು ನೀವು ಹಾಕ್ಕೊಳ್ಬೇಕು. ಹಾಗೆ ಅರಿಶಿನ ಪುಡಿ ಮತ್ತು ಉಪ್ಪು, ಓಕೆನಾ? ಇದನ್ನು ನಾನು ನೋಡಿ ಆಲ್ರೆಡಿ ಈ ಥರ ನೀರಲ್ಲಿ ಹಾಕಿ ನೆನೆಸಿಟ್ಕೊಂಡು ರುಬ್ಕೊಂಡಿದ್ದೀನಿ. ಇದಿಷ್ಟು ನಿಮಗೆ ತೋರ್ಸೋಕೆ ನಾನು ಮಸಾಲೆ ಇಟ್ಕೊಂಡಿರೋದು ಇವಾಗ. ಇದು ನಾನು ಆಲ್ರೆಡಿ ರುಬ್ಬಿ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಏನು ನೀರಿದೆ ಅಲ್ಲ, ಈ ನೀರನ್ನೇ ನಾನು ಕಡಿಯೋದಕ್ಕೂ ಬಳಸಿದ್ದೀನಿ. ಯಾಕಂದರೆ ಆ ಮೆಣಸಲ್ಲಿರೋ ಖಾರ ಇವೆಲ್ಲನೂ ಬಿಟ್ಕೊಂಡಿರುತ್ತೆ ಇದರಲ್ಲಿ, ಅದಕ್ಕೋಸ್ಕರ ನಾನು ಇದನ್ನೇ ಯೂಸ್ ಮಾಡಿದ್ದೀನಿ. ಯಾಕಂದರೆ ಸ್ಮೂತ್ ಪೇಸ್ಟ್ ಆಗಬೇಕು ಅಂತ ಹೇಳಿದ್ರೆ ನೀವು ಬ್ಯಾಡಿಗೆ ಮೆಣಸನ್ನು ನೀರಲ್ಲಿ ನೆನೆಸ್ಬೇಕು, ಒಂದು ಅರ್ಧ ಗಂಟೆ ಆದರೂ ನೆನೆಸ್ಬೇಕು. ನಾನು ಶುಂಠಿ, ಬೆಳ್ಳುಳ್ಳಿ ಹಾಗೆ ಮೆಣಸು ಮೂರೂ ನೆನೆಸ್ಕೊಂಡಿದ್ದೆ, ಸೊ that ಆ ಫ್ಲೇವರ್ ಚೆನ್ನಾಗಿ ಎನ್ಹ್ಯಾನ್ಸ್ ಆಗಿ ಬರಲಿ ಅಂತ ಹೇಳಿ. ಇದು ನೋಡ್ತಾ ಇದ್ದೀರಲ್ಲ, ಇದು ಫ್ರೆಶ್ ಮಸಾಲ, ನಾನು ಇವಾಗ ತಾನೇ ಕಡ್ದು ಇಟ್ಕೊಂಡಿರುವಂತಹ ಮಸಾಲ ಇದು. ಸೊ ಇದಕ್ಕೆ ನಾನು ಬ್ಯಾಡಿಗೆ ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಅರಿಶಿಣದ ಪುಡಿ, ಉಪ್ಪು ತೋರಿಸಿದ್ದೀನಿ ಆದಷ್ಟು. ಜೊತೆಗೆ ಒಂದು ಮುಷ್ಟಿಯಷ್ಟು ಹುಳಿ ಹಾಕ್ಕೊಂಡಿದ್ದೀನಿ. ಸೊ ಹುಳಿ ನೀವು ಹಾಕ್ಕೊಳ್ಳೇಬೇಕು. ಮೇಯ್ನ್ ಇಂಗ್ರೀಡಿಯೆಂಟ್ ಯಾವುದು ಮೀನಿಗೆ ಅಂತ ಹೇಳಿದ್ರೆ ಹುಳಿ. ಆಗ ಮಾತ್ರ ನಿಮಗೆ ತುಂಬ ಟೇಸ್ಟಿಯಾಗಿ ಬರುವಂಥದ್ದು ಮಸಾಲೆ. ಹಾಗೆ 1-2 ಟೇಬಲ್ ಸ್ಪೂನಷ್ಟು ಉಪ್ಪು. ನಾನು ತುಂಬ ಮಸಾಲೆ ಕಟ್ಕೊಂಡಿದ್ದೀನಿ ಅಟ್ ಎ ಟೈಮ್. ಇದನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಸುಮಾರು 1 ತಿಂಗಳ ಕಾಲ ಯೂಸ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ನಾವಿದಕ್ಕೆ ಖಾರದ ನೀರು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ನೀರನ್ನು ಹಾಕಿಲ್ಲ. ಸೊ ಫ್ರಿಜ್ಜಲ್ಲಿ ಇದನ್ನು ಒಂದು ಬಾಕ್ಸ್ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಇದನ್ನು ಬಳಸ್ಕೋಬೋದು. ಮಸಾಲ ಕೋಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ನಾನು ಮೀನು ತೊಗೊಳ್ತಾ ಇದ್ದೀನಿ. ಸೊ ಒಂದೊಂದೇ ಮೀನು ನೀವು ಈ ರೀತಿ ತೊಗೊಂಡು ಮಸಾಲ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀರ ಇದನ್ನು ಸ್ವಲ್ಪ ಹಾಕೊಂಡ್ಬಿಡ್ತೀನಿ ನಾನಿಲ್ಲಿ. ನೋಡಿ, ಇಷ್ಟು ಮಸಾಲ ಅಂತೂ ಬೇಕಾಗತ್ತೆ. ಇನ್ನು ಉಳ್ದಿದ್ದೇನು ಮಸಾಲ ಇದೆ, ಮಸಾಲೆ ಇದೇನಿದೆ ಅದನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಸೊ ಇದೇನಾದ್ರು ಎಕ್ಸಸ್ ಆಯಿತು ಅಂದರೆ ಅದನ್ನು ಕೂಡ ಅದರೊಟ್ಟಿಗೆ ಹಾಕ್ಕೊಂಡು ನೀವು ಇಟ್ಕೋಬೋದು. ನೋಡಿ, ಈ ರೀತಿ ನಾನು ಈ ರೀತಿ ಹೋಲ್ ಮಾಡ್ಕೊಂಡಿರ್ತೀನಲ್ವ. ಸೊ ನೋಡಿ, ಇಲ್ಲಿ ಈ ರೀತಿ ಸ್ಲೈಸ್ ಕಟ್ ಮಾಡಿರ್ತೀವಲ್ಲ, ಸ್ಲೈಡ್ಸ್ ಏನು ಮಾಡಿರ್ತೀವಿ ಅಲ್ಲಿ ಒಳಗಡೆ ನೀವು ಮಸಾಲಾನ ಕೋಟ್ ಮಾಡಬೇಕು. ನೋಡಿ, ಹಾಗೆ ಒಂದೊಂದಾಗಿ ಮೀನುಗಳನ್ನ ಜೋಡಿಸ್ಕೊಂಡ್ಬಿಡೋಣ ಹೀಗೆ. ಸೊ ಅದೇ ಮಸಾಲದಲ್ಲಿ ಒಂದು ಸ್ವಲ್ಪ ಓಕೆನಾ, ನೋಡ್ತಾ ಇದ್ದೀರಲ್ಲ. ಸೊ ಫಿಶ್ ಫ್ರೈಗೆ ನಾನು ಮಸಾಲ ಹಾಕಿ ರೆಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು ನೋಡಿ.
ಸೊ ಒಂದೊಂದಾಗಿ ಕೋಟ್ ಮಾಡಿರುವಂಥ ಮೀನನ್ನ ಬಿಡ್ತಾ ಇದ್ದೀನಿ. ಸೊ ಈ ರೀತಿ ಈಗ ಇದ್ರ ಮೇಲೆ ಸ್ವಲ್ಪ ಮಸಾಲೆನ ಹಚ್ಕೋಬೇಕು. ಘಾಟಷ್ಟಿರುತ್ತೆ ಸ್ವಲ್ಪ, ಹಾಗಾಗಿ ಸೊ ನೋಡಿ ನೋಡಿ ಒಂದು 10 ನಿಮಿಷ ಈ ರೀತಿ ಕಾದರೆ ಸಾಕು. ಸೊ ನೀವು ಈ ಥರ ಅಲಟ್ ಪಲಟ್ ಮಾಡ್ಕೋಬೇಕು ಇದನ್ನ. ಹೀಗೆ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಮಸಾಲ ಕೋಟ್ ಆಗಿದೆ ಅಂತ. ಒಂದು ಚೂರು ಮಸಾಲ ಬರಲ್ಲ. ಇದೇ ಮಸಾಲ ಈ ರೀತಿ ಕೋಟ್ ಆಗಲಿ ಅಂತಲೇ ಅಕ್ಕಿ ಹಾಕೋದು, ಇಲ್ಲಾಂದರೆ ಕಾರ್ನ್ಫ್ಲೋರ್ ಎಲ್ಲ ಹಾಕೋಬೇಕಾಗತ್ತೆ. ಸೊ ಕಾರ್ನ್ಫ್ಲೋರ್ಗಿಂತ ಹೆಲ್ದಿ ಅಲ್ವಾ ಅಕ್ಕಿ. ಸೊ ಹಾಗಾಗಿ ನಾವು ಅಕ್ಕಿನ ಹುರಿದು ಹಾಕ್ಕೊಳ್ಬೇಕು. ಸೊ ನೋಡ್ತಾ ಇದ್ದೀರಾ ನಾವು ಮಸಾಲಾನ ಎಷ್ಟು ನೀಟಾಗಿ ಕೋಟ್ ಮಾಡಿ.
ವೀಕ್ಷಕರೇ, ಸೊ ಫಿಶ್ ಫ್ರೈ ರೆಡಿ ಇದೆ. ಸೊ ನೋಡಿ, ತುಂಬ ಟೇಸ್ಟಿಯಾಗಿದೆ ಅಲ್ಲ, ಟೇಸ್ಟಿಯಾಗಿ ಕಾಣುತ್ತೆ. ಸೊ ಈ ರೀತಿ ಫಿಶ್ ಫ್ರೈ ನೀವು ಮಾಡಬೇಕು ಅಂತ ಹೇಳಿದ್ರೆ ಈ ಮಸಾಲ ಏನು ಹಾಕಿದ್ದೀನಿ ನೀವು ನೋಡಿದ್ರಿ ಇಷ್ಟೋ ತನಕ, ಸೊ ಆ ರೀತಿ ಫಾಲೋ ಮಾಡಿ. ಖಂಡಿತವಾಗ್ಲೂ ನಿಮ್ಗೆ ಇದೇ ರೀತಿಯಾದಂತಹ ಟೇಸ್ಟಿ ಉಡುಪಿ ಶೈಲಿಯ ಫಿಶ್ ಫ್ರೈ ಸಿಕ್ಕತ್ತೆ. ಸೊ ನೀವು ಇದು bangda ಮೀನು, ಯಾವ ಮೀನಿಗೆ ಬೇಕಾದರೂ ನೀವು ಈ ರೀತಿ ಮಾಡ್ಬೋದು. ಇನ್ನು ಮುಂದೆ ಹಲವಾರು ಫಿಶ್ ರೆಸಿಪೀಸ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಜನ ಫಿಶ್ ಪುಳಿ ಮುಂಚಿ ಮಾಡಿ ತೋರಿಸಿ ಅಂತ ಹೇಳಿದ್ದಾರೆ, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾದರೆ ನೋಡಿ, tawa fish fry, so bangda fish fry ನಾವು ಈ ರೀತಿ ಮಾಡ್ತೀವಿ, ನೀವು ಯಾವ ರೀತಿ ಮಾಡ್ತೀರಾ ಅಂತೇಳಿ ಕಮೆಂಟ್ ಹಾಕಿ. ಈ ರೀತಿ ನಾವು ಮಾಡಿ ನೋಡಿ ಹೇಗೆ ಬಂತು ಅಂಥೇಳಿ ನನ್ನ ಜೊತೆ ಹಂಚ್ಕೊಳ್ಳಿ. ಹಾಗೆ ಇನ್ನೂ ಹಲವಾರು ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ. ನಮ್ಮ ಹೊಸ ವೀಡಿಯೋಗಳು ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬಾಯ್.